ಕೋಲಾರ ಜಿಲ್ಲೆಯ KGF ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಯ ಚಕಸ್ಕಾರಕುಪ್ಪ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮರದಘಟ್ಟ ಗ್ರಾಮದಲ್ಲಿ ನಡೆದಿರುವ ಘಟನೆ ಸುಮಾರು ತೊಂಬತ್ತು ವರ್ಷಗಳಿಂದ ರೈತರ ಕುಟುಂಬ ವಾಸವಾಗಿದ್ದು, ಈ ಕುಟುಂಬ ಮನೆಗೆ ಕೆಲ ಬಲಶಾಲಿಗಳು ದಾರಿಯನ್ನ ಬಂದ್ ಮಾಡಿ ಅವರ ಮನೆಗೆ ಹೋಗೋಕೆ ದಾರಿಯನ್ನ ಮುಚ್ಚುವ ಪ್ರಯತ್ನದಲ್ಲಿದ್ದಾರೆ. ಆದ್ರೆ ಸರ್ವೆ ನಂಬರ್ ನೂರ ಎರಡು ಬಾರ್ ಮೂರರಲ್ಲಿ ಪ್ರಕಾರ ಇದು ರಾಜಕಾಲುವೆ ಅಂತ ತಡವಾಗಿ ಬೆಳಕಿಗೆ ಬಂದಿದೆ. ಆದ್ರೆ ಮಂಜುನಾಥ್ ರೆಡ್ಡಿ ಎಂಬ ವ್ಯಕ್ತಿಯ ಮನೆಗೆ ದಾರಿ ಇಲ್ಲದ ಕಾರಣ ಪೊಲೀಸ್ ಸ್ಟೇಷನ್ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ಆದ್ರೆ ಮಂಜುನಾಥ್ ರೆಡ್ಡಿ ಎಂಬ ವ್ಯಕ್ತಿಯ ಮನೆಗೆ ದಾರಿ ಇಲ್ಲದ ಕಾರಣ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ಆದ್ರೂ ಅವರಿಗೆ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ರೆ ಇದರು ಕಾನೂನು ಬಾಹಿರ ಕೆಲಸವನ್ನ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಸ್ಥಳಕ್ಕೆ ಮಾದಿಗ ಮೀಸಲಾತಿ ಜನ ಜಾಗೃತಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಶಿವಶಂಕರ್ ಭೇಟಿ ನೀಡಿ, ಇದು ಕಾನೂನಿನ ಚೌಕಟ್ಟಿನಲ್ಲಿ ಸರ್ಕಾರಿ ಅಧಿಕಾರಿಗಳ ಕೆಲಸ ಆದ್ರಿಂದ ನಾವು ಸರ್ಕಾರಿ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಶೀಘ್ರ ತೆರವುಗೊಳಿಸಿ ಆ ಕುಟುಂಬಕ್ಕೆ ನ್ಯಾಯವಾಗ್ತೀವಿ ಅಂತ ತಿಳಿಸಿದ್ರು. ಈ ಜಾಗವನ್ನ ಹೊತ್ತುವರಿ ಮಾಡಿಕೊಂಡಿರುವ ಈ ಊರಿನ ಬಲಶಾಲಿಗಳಾದ ಲೋಕೇಶ್ ರೆಡ್ಡಿ, ಪ್ರಶಾಂತ್, ಸುಗುಣಮ್ಮ, ಕೋದಂಡರೆಡ್ಡಿ ಮುಂತಾದವರು ಕೈಜೋಡಿಸಿದ್ದಾರೆ.
ಸರ್, ನಮ್ದು ಬಂದ್ಬಿಟ್ಟು K G F taluk Kyasamballi ಹೋಬಳಿ ಜಾರ್ಸ್ಕುಪ್ಪ ಪೋಸ್ಟು ಮರ್ದಘಟ್ಟ ಗ್ರಾಮ ನಮ್ಮದು. ನಮಗೆ ಇಲ್ಲಿ ತುಂಬ ರಸ್ತೆಗೆ ತುಂಬ ಪ್ರಾಬ್ಲಮ್ ಮಾಡ್ತಾಯಿದ್ದಾರೆ. ನಮ್ಮ ಬಂದು ಮನೆಯೇ ತೋಟದಲ್ಲೇ ಇರೋದು. ನಮ್ಮ ತಾತವರೆಲ್ಲ ಎಪ್ಪತ್ತು ವರ್ಷದಿಂದ ಇದೇ ದಾರಿಯಲ್ಲೇ ಹೋಗಿ ಬರ್ತಾಯಿದ್ವಿ ನಾವು. ನಮಗೆ ಇವಾಗ ತುಂಬ ಹಿಂಸೆ ಕೊಡ್ತಾಯಿದ್ದಾರೆ. ನಮಗೆ ಅಲ್ಲಿ ತಹಸೀಲ್ದಾರ್ಗೂ ನಾವು ಅರ್ಜಿ ಹಾಕಿದ್ದೀವಿ. ನಾವು ಅರ್ಜಿದು ಹಾಕಿದ್ರೂ ಅವರು ಎಲ್ಲ ಬೆಲೆ ಮಾಡ್ತಾಯಿದ್ದಾರೆ. ನಮಗೆ ತುಂಬ ಹಿಂಸೆ ಕೊಡ್ತಾಯಿದ್ದಾರೆ. ಇದು ನಮಗೆ ನ್ಯಾಯ ಕೊಡಿಸಿ ಸರ್ ನೀವು. ನಾವು ಸ್ಟೇಷನ್ಗೂ ಹೋಗಿದ್ವಿ ಸರ್ ನಾವು, ನಮಗೆ ಅಲ್ಲೂ ನ್ಯಾಯ ಸಿಕ್ಕಿಲ್ಲ. ನೀವೇ ನ್ಯಾಯ ನಮಗೆ ಕೊಡಿಸಿ ಸರ್.
ಅಲ್ಲ, ಯಾರು ನಿಮಗೆ ತೊಂದರೆ ಕೊಡ್ತಾ ಇರೋದು?
ಸುಗುಣಮ್ಮ ಅವರು, ಕೋದನರೆಡ್ಡಿ ಪ್ರಭಾಕರ್ ರೆಡ್ಡಿ ಅವರು ನಮಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ಇಲ್ಲಿ ಎಷ್ಟು ಅಡಿ ದಾರಿ ಬರ್ಬೇಕು ನಿಮಗೆ?
ಎಂಟು ಕಾಲು ಅಡಿ ದಾರಿ ಇದೆ ಸರ್, ರಾಜಕಾಲುವೆ ಐತೆ ಸರ್.
ಅವ್ರಿಗೂ ಅವ್ರಿಗೂ ಗೊತ್ತಾಗಿದೆಯಾ?
ಗೊತ್ತಾಗಿದೆ ಸರ್. ಗೊತ್ತಾಗಿದ್ರು ಎಲ್ಲ ಊರಲ್ಲಿ ಇರೋ ರಸ್ತೆ ಎಲ್ಲ ಮಾಡ್ಕೊಂಡು ಬನ್ನಿ, ಆಮೇಲೆ ಇಲ್ಲಿ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಹಾಂ.
ಅವ್ರಿಗೂ ಗೊತ್ತು ಸರ್, ಎಂಟು ದಾರಿ ಇದೆ ಅಂತ ಗೊತ್ತು ಸರ್. ಆದ್ರೂ ಊರಲ್ಲಿರೋದು ರಸ್ತೆ ಎಲ್ಲ ಮಾಡ್ಕೊಂಡು ಬನ್ನಿ, ಇಲ್ಲೂ ನಾವು ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಇದಕ್ಕೆ ಇನ್ನು ಇದು ಮುಂದೆ ಏನು ಮಾಡ್ತೀರಾ ಇನ್ನು?
ನಮ್ಮ ಏನು ಸರ್,
ಇದು ಮುಂಚೆ ಏನು ಮಾಡ್ತಾಯಿದ್ರಿ? ಇಲ್ಲೇನು ಮಾಡ್ತಾಯಿದ್ರಿ? ಇಲ್ಲಿ
ತೋಟ ಎಲ್ಲ
ತೋಟ ಮಾಡ್ತಾಯಿದ್ದೀವಿ ಸರ್ ನಾವು.
ತೋಟಕ್ಕೆ ದಾರಿ ಕಟ್ತಾ ಇದ್ದೀರಾ?
ಹಾಂ, ತೋಟಕ್ಕೆ.
ಹಾಂ ಹೌದು ಸರ್. ನಮ್ಮ ತಾತವರೆಲ್ಲ ಒಂದು ಎಪ್ಪತ್ತು ವರ್ಷದಿಂದ ನಾವು ಇದೇ ದಾರಿಯಲ್ಲೇ ಹೋಗ್ತಾ ಇದ್ದೀವಿ ಸರ್. ನಮಗೆ ನಮಗೆ ತುಂಬ ಯಾವುದು ದಾರಿ ಇಲ್ಲ ಸರ್, ನಮಗೆ ಇದೊಂದೇ ಇರೋ ದಾರಿ ಸರ್. ನಮ್ಗೆ ಅದಕ್ಕೆ ತುಂಬ ಪ್ರಾಬ್ಲಮ್ ಆಗಿದೆ ಸರ್. ನೀವೇ ನ್ಯಾಯ ಕೊಡಿಸಿ ಸರ್. ನಮ್ಗೆ ಸ್ಟೇಷನ್ಗೆ ಹೋದ್ರೆ ಅಲ್ಲೂ ನ್ಯಾಯ ಸಿಕ್ಕಿಲ್ಲ ನಮಗೆ. ನಮಗೆ ಇದು ಅರ್ಜಿನೂ ಇದು ಸರ್ವೆಗೂ ಕಟ್ಟಿದ್ದೀವಿ ನಾವು. ಅವರು ಇನ್ನೂ ಇದು ಮಾಡಿದ್ರೆ ಬೆಲೆ ಮಾಡ್ತಾಯಿದ್ದಾರೆ ಸರ್. ಇಲ್ಲಿ ನಮ್ಗೆ ದಾರಿನೇ ಇಲ್ಲ ಸರ್, ನಾವು ಏನು ಮಾಡೋಕ್ಕೂ ಸರ್. ನೀವೇ ನಮಗೆ ನ್ಯಾಯ ಕೊಡಿಸಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ರೆಡ್ಡಿ ಅಂತ ಸರ್.
చెప్పమ్మ.
సార్, మాకు దావ లేదు, దావ లేదు మాకు.
కొంచెం జోరుగా.
మేము అదే దావలో యాభై అరవై ఏండ్లు ఇంకా మేము అదే దావలో వస్తున్నాము. మేము చేనులోనే తోటలోనే ఇల్లు కట్టుకున్నాము. మేము ఏమన్నా దావలేదు అని అడిగేకపోయే కొంచెం మా ముందు కొట్టేకి వస్తారు, కట్టెలెత్తుకుని దించేకి.
ఎవరమ్మ కొట్టేది?
కోదండ రెడ్డి, ప్రభాకర్ రెడ్డి, సుగుణమ్మ సుగుణమ్మ కొట్టలేదు కొట్టలేదు.
ఇంతకు ముందు ఏమన్నా కొట్టిండారా?
మేము ఇంక పోతే వస్తారని మేము దిగులు పడుకొని ఉండాం సార్. మేము అవంతా చూసినాం సార్, వాళ్ళంతా ఎవరు పట్టించుకోలే.
ఎలా పోలీస్ స్టేషన్, కోర్టు అంత?
అందుకే మేము మిమ్మల్ని అడిగి మాకు దారి కావాలని మేము మిమ్మల్ని అడుగుతా ఉన్నాం సార్.
మీ పేరేమ్మా?
నా పేరు నీలమ్మ.
అదంతా ఇది జరిగిందప్ప ఓసే రావాలమ్మ.
నా కొడుకు చేసుకుని.
మన కాలు తగిలిందని.